ಅಮ್ಮ, ಒಂದು ಸ್ವಲ್ಪ ಲೇಟ್ ಆಯಿತು, ಬೇಜಾರು ಮಾಡ್ಕೋಬೇಡಿ.
ಹೋಗ್ರಪ್ಪ ಹೋಗಿ, ನಿಮ್ಮಿಂದ ನಾವು ನೆಮ್ಮದಿಯಾಗಿರಂಗಿಲ್ಲ ಕತೆ. ಅಲ್ಲ ಏನೆಲ್ಲ ಮಾಡ್ತಿದೆ, ಏನ್ ಮಾಡ್ತೀವಿ? ಯಾಕೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀನಿ ನೀನು? ಏನ್ ನೀವೇ ಸರಿಯಾ? ನಮ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ ಮಟ್ಟೆ ಕಟ್ಟಿರಲ್ಲ ನೀವು? ಹಾ, ನಮ್ನ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ? ಏನ್ ನಮ್ಮ ನೆಮ್ಮದಿ ಹಾಳು ಮಾಡ್ಬಿಟ್ಟು ಏನಾರು ಮಾಡ್ಕೊಂಡು ಸಾಯ್ಲಿ ಅಂತ ಗಾಡಿರೋ ಏನು ಅಂತಾನೆ ಅರ್ಥ ಆಯ್ತಿರಲ್ಲ ನಿಮ್ಮ ಉದ್ದೇಶ. ನಿಮ್ಮ ಉದ್ದೇಶಕ್ಕೆ ಬೆಂಕಿ ಇಕ್ಕ ಹೋಗುರ್ಲ ಕತೆ. ನೀವು ಉದ್ದಾರಾಗ ಬುದ್ಧಿ ಕಲ್ತಿದ್ದೀರಿ ಕತೆ. ನಿಮ್ಮ ಬಾಯಲ್ಲಿ ಮುನ್ನಾಕ ಹೋಗಿ ಮುಂಡೆ ಮಕ್ಳ ನಮ್ನ ಏನು ಹೊಟ್ಟೆ ಉರ್ಸಿರಿ?
ಅಮ್ಮ, ಇವಾಗ ಏನಾಯಿತು ಅಂತ ಹಿಂಗೆ ಆಡ್ತಾ ಇದ್ದೀರಾ? ಇವಾಗ ಸರಿ ಟೈಮ್ ಬಂದಿದ್ದೀನಿ ಅಲ್ವಾ? ನಿಮ್ಮ ಅವ್ವನ ಮಕನ ಬಿಡಿ ಹೊಡ್ದ ಅಂದರೆ ಮಕ್ಕೆ ಹೆಂಗೆ ಹೋಗ್ತೀನಿ ಗೊತ್ತಿಲ್ಲ. ಯಾಕೆ ಹೋಗ್ಬೇಡ ಅಂತಂದ್ರೆ ಯಾಕೆ ಹೋಗಿದೆ ನೀನು? ಯಾಕೆ ಹೋಗಿದ್ದೆ ನನ್ನ ದಿವಸ? ಅಪ್ಪ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಮೀಟಿಂಗ್ ಇತ್ತು ಅಲ್ವಾ, ಅದಕ್ಕೆ ಹೋಗಿದ್ದು. ಇವಾಗ ಏನಾಯಿತು ಅಂತ ಈ ಥರ ಎಲ್ಲ ಆಡ್ತಾ ಇದ್ದೀರಾ ನೀವು? ಇವಾಗ ಏನು ಆಗಿಲ್ಲ ಅಲ್ವಾ? ಹ್ಮ್, ಬಿಡಪ್ಪ.
ಅಯ್ಯೋ ಬಿಡ್ರಪ್ಪ ಬುಡಿ, ಹೆಂಗೋ ಸದ್ಯಕ್ಕೆ ಪುತ್ತಲ ಈಗ್ಲಾರಿ ತನ್ನ ಕೆಲಸ ಕೇಮೆ ಏನು ಇರಕ್ಕಿಲ್ವಾ? ನಾವಾರು ಮಾಡೋ ಕೆಲಸ ಇರಕ್ಕಿಲ್ಲ, ಬಂದೀವಿ. ಪಾಪ ಪಾಯಿಗೆ ಕೆಲಸ ಇರಕ್ಕಿಲ್ವಾ? ಸುಮ್ಮನಿರಿ ಆಯ್ತು, ಈಗ ಏನಾಗಬಾರ್ದಾಯ್ತು ಅಂತ ಒಯ್ನ್ ಸುತ್ತಾಕೊಂಡ್ ಹೋದಿರಿ. ಮುಂದಾಗಬೇಕಾಗಿರೋದು ನೋಡೋಗಿ ತರೋಗಿ ಕುಡ್ಲ ಮೂಗು ಮುಂದಲ್ಲೇ ಕುಯ್ಯದ. ಆ ಅಮ್ಮ ನೀನು ಸರಿಯಾಗಂತೀಯ ಬಿಡು. ಒಲೆ ಬಿರು ರೆಡಿ ಆಗ್ಬಿಟ್ಟು ಬರಲ್ಲ.
ಇನ್ನೇನು ರೆಡಿ ಆಗಬೇಕು? ನಾನು ಹೀಗೆ ಬರೋ ಹೊರಡ್ತೀನಿ ನಾನು. ಇನ್ನೇನು ರೆಡಿ ಆಗಬೇಕು? ರಜಾ ಕೇಳಿದ್ಲ? ಹಾಂ, ಕೇಳಿದ್ದೀನಪ್ಪ, ಕೇಳಿದ್ದೀನಿ. ಹದಿನೈದು ದಿವಸ ಇತ್ಲಾಗ ಮಕ ಹಾಕಂಗಿಲ್ಲ, ಇರಬೇಕು ಅಲ್ಲಿ. ಹಾಂ, ಹದಿನೈದು ದಿನನ ಹಾಂ ನೋಡೋಕ್ಕಾಗುತ್ತೆ ಬಿಡಪ್ಪ. ನೋಡೋದು ಗಿಡೋದು ಇಲ್ಲ ಮಗನೇ. ನಿನ್ನ ಮಾತ್ರ ನಾನು ನನಗೆ ಭಾಳ ತುಸ್ತಾ ಕೋಪ ನೀನು ಹೇಳ್ತೇನೆ ಕೇಳ್ಕೊ. ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಹೇಳೋದು ಕಲಿ ನೀನು. ಇವಾಗ ಹೊರಡ್ಬೇಕೋ ಬೇಡವೋ?
ಹೋಗೋಗು ಬೇಗ ರೆಡಿ ಆಗೋಗು, ತಾಕ ಬರ್ರೋಗಿ ಕುಡ್ಲ, ಮೂಗು ಮುಂದಲ್ಲೇ ಕುಯ್ಯದ. ಅಮ್ಮ ಇದೇನಮ್ಮ ಹಿಂಗಂತೆ ನೀನು? ಓ ನಾನೇನು ಸುಮ್ಮನೆ ಮಾತ್ಕಂಗಂದ್ರೆ ಮೂಗು ಮುಂದಲ್ಲೇ ಕುದಾಕ್ಬಿಟ್ಟಿಯೇ. ನೀನು ಪರವಾಗಿಲ್ಲ, ಸುಮಾರಾಗೆ ಮಾತಾಡ್ತೀಯ ನೀನು. ಅಲ್ಲ ಏನು ಸುಮಾರಾಗಿ ಮಾತಾಡೋರು ಮತ್ತೆ ಬಾಯಲ್ಲಿ ಬತ್ತು ಅಂತ ಬುಗ್ಲದಲ್ಲ ಅವರು. ಅದು ಇದು ಕೆಲಸ ಮಾಡ್ಕೊಂಡು ಇಲ್ಲ ನನ್ನ ಹಳಿಮಯ್ಯ ಆಯ್ತಾ, ಆಫೀಸ್ ಕೆಲಸ ಇರೋದು, ಅರ್ಥ ಮಾಡ್ಕೊ. ಬಾ ಅಂದಕ್ಷಣ ಓಡ್ ಬರಕ್ಕೆ ಏನು ಹೊಲ್ತ ಕೆಲಸ ಮಾಡ್ತಾ ಇಲ್ಲ, ಸರಿಯಾ?
ಸುಮ್ಮನೆ ಮಾತಾಡೋದಲ್ಲ, ಹಿಂದು ಮುಂದೆ ಯತ್ನೆ ಮಾಡಿ ಮಾತಾಡೋದು ಕಲಿಬೇಕು.
ಓಹೋ, ಮತ್ತೆ ಇಷ್ಟೊತ್ತು ಗಂಟೆ ಯಾಕೆ ಈ ರಾಗ ಬೈತಿಲ್ಲ? ಈಗ ಅಳಿಮೈನ್ ಕಂಡ ತಕ್ಷಣ ಬಂದ್ಬಿಡ್ತಾ. ಇಷ್ಟೊತ್ತು ಕಣ್ಣು ನಂಬಿಕೆ ಐತಿತ್ತಿಲ್ಲ ಬಂದನೋ ಇಲ್ವೋ ಅಂತ ಅಲ್ವಾ?
ಈಗ ನಮ್ಗೆ ಏನು ಸುಮ್ಮ ಕೂತ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ ಅವರು. ನೀನೇ ಮಧ್ಯಕ್ಕೆ ಬೈಯಕ್ಕೆ ನೀನು ಸುಮ್ಮ ಕೂತ್ಕೋ. ಈಗ ಹೆಣ್ಣು ಗಂಡು ಕರ್ಕೊಂಡು ಹೋಗ್ಬೇಕು, ಹೋಗದ ಇಲ್ವಾ? ನಡಿ, ಬಸ್ ಹತ್ತದ ಮುಂದಾಗೆ ಹೋಗಿ.
ಬನ್ನಿ, ಇಲ್ಲೇನು ಕೆಲಸ? ಹ್ಞೂ ಹೆಂಗು ಬಸ್ಸಲ್ಲಿ ಅಲ್ವಾ ಹೋಗೋದು? ಜಾನಕ ಕರ್ಕ ಬಂದು ಏನೋ ಹತ್ತುತ್ತೀವಿ ಬಸ್ಸ, ಮತ್ತೆ ನಿನ್ನ ಸೊಸೆ ನಾನು ನಿನ್ನ ಮಗ ಎಲ್ಲವೇ. ಅಯ್ಯೋ ಇರು ಜೊತೆಲಿ ಹೋಗ್ತಾಯ್ತದೆ, ಅಲ್ಲಿ ಏನು ಮಾಡ್ತೀವಿ ಹೋಗಿ ಜೊತೆಲಿ ಹೋಗ್ತಾಯ್ತದೆ ಇರಕ. ಅಯ್ಯೋ ಇಲ್ಲ ಇಲ್ಲ, ಹೊಸಿ ಕೆಲಸದೇ ಹೊಲ್ ತಕೋಬೇಕು. ಹ್ಞೂ ಕೆಲಸದೇ ಬತ್ತೀನಿ ಸುಮ್ಕಿರು. ಸರಿ ಸರಿ ಆಯ್ತು ಹೋಗು. ಬನ್ನಿ ಕರ್ಕ ಬರ್ಲಂತೆ ಹೋಗದ. ಟೀಕಾ ಮೊಕ್ಕ ಎಲ್ಲ ಊರು ಹತ್ಕೊಬಿಡ್ತು ಗುರ್ಸಟ್ಟಿಗೆ. ಜಾನಕಿ ಬೇಜಾರು ಮಾಡ್ಕೋಬೇಡ. ಅಯ್ಯೋ ಇಲ್ಲ ಬಿಡಕ್ಕೆ, ಹೆಂಗೋ ಸದ್ಯಕ್ಕೆ ಬಂದ್ರಲ್ಲ ಅಷ್ಟೇ ಸಾಕು. ಹ್ಞೂ ಹೆಂಗೋ ಅದಕ್ಕೆ ಹೇಳ್ ಕಳ್ಸಿ, ಆಮೇಲಿಂದ ನಾವು ಅಳಿ ಮೈತನ ಮಾಡಬೇಡ. ಆಮೇಲೆ ಬಂದ್ಗಿನ್ಬಿಟ್ಟದು ಅಲ್ಲೇ ಇರಲಿ ಮನೇಲಿ. ಹ್ಞೂ ಆಯ್ತು ಬಿಡು, ಹೇಳ್ ಕಳಿಸ್ತೀನಂತೆ, ಹೇಳ್ತೀವಿ. ರಜಾ ಕೇಳೋಣ ಕತೆ ಇರ್ಸ್ಕೊಳ್ಳಿ. ಹಾಂ ಬೇಜಾರು ಮಾಡ್ಕೋಬೇಡಿ, ಅದೇ ಸರಿ ಆಯ್ತದೆಲ್ಲ ಚಿಕ್ಕವ. ಈಗ ಹೇಳ್ ಚಿಕ್ಕವ ನೀನೇ. ಈಗ ಅವನಿಗೆ ಗೊತ್ತಿತ್ತ ಮದುವೆ ಐತಿ ನೀವು ಅಂತ ಆ ಮುಂಡೆ ಮಗ ಓಡೋಗಿರೋ ತಾಳಿ ಕಟ್ಟವನೆ. ಅವನು ಒಂಚೂರು ಅನುಸರಿಸ್ಕೊಂಡು ಹೋಗೋಕೆ ಅವನು ಅಡ್ಜಸ್ಟ್ ಆಗೋಕೆ ಒಂಚೂರು ಟೈಮ್ ತಕತ್ತದೆ. ನಾವು ಆತರ ಗೆಟ್ಟರಂಗೆ ಆಡ್ಬೇಡ್ದು. ಅಯ್ಯೋ ಅವರೇ ಸರಿ ಆಯ್ತಾರೆ, ಸುಮ್ಮನಿರು, ಯಾಕೆ ತಲೆಗೆ ಇರ್ಸ್ಕೊಂಡು?
ಕೂತ್ಕೆ ತಾನೇ ಬಿತ್ತು ತಾನೇ, ಅವರೇ ಸರಿ ಆಯ್ತಾರೆ. ಋಣ ಸಂಬಂಧ ಇಲ್ದಾನೆ ಯಾವುದು ಹಾಕಿಲ್ಲ, ನೀನು ಯಾಕೆ ಯತ್ನೆ ಮಾಡಿಯವ್ವ? ಸುಮ್ಮನಿರು, ಯತ್ನೆ ಮಾಡಿ ಏನ್ ಫಲ ಅವ್ವ? ಈಗ ಒಣ್ಸಿ ಒಣ್ಸಿ ಬಿರ್ಬಿರ್ನೆ ಒಣ್ಲಿ ಅತ್ತಾಗೆ ಹಳೆ ಹೊತ್ತು ಒತ್ಲಂತೆ ಊರಿಗೆ ಸೇರ್ಕೊಳ್ಳು ಸಿಗವ. ನಡ್ರಿ ಹೊಸ ಊಟ ಮಾಡ್ಕೊಳ್ಳಿವ್ರಿ. ನಡಿ ಜನಕ್ಕೆ ನೀನುವೆ. ಅಯ್ಯೋ ಅದಕ್ಕೆ ಬೇಡ, ಏನು ಊಟ ಉಂಡಿದಿ ಈಗ? ಏ ನಡಿ ನನ್ನ ಮಗ ಎಲ್ಲ ನಡ್ಲ ನೀನುವೆ.
ಕತ್ತಿ ಕೊಡಕತ್ತಾಗೆ ಊಟ ಮಾಡ್ಕತ್ತೀವಿ. ಸರಿಯಾಗಿ ಊಟನೂ ಮಣ್ಣಿಲ್ಲ ಆಗಿ ಬಂದಿತ್ತಿಲ್ವಲ್ಲ, ಒಂಥರ ಬೇಜಾರಾದಂಗಾಗಿ ಊಟನೂ ಮಣ್ಣಿಲ್ಲ. ಓ ನಡಿಯೋ, ಯೋಚನೆ ಮಾಡ್ಬೇಡ, ಎಲ್ಲ ಸರಿ ಆಯ್ತದೆ, ಯಾಕೆ ತಲೆಗೆಡ್ಸ್ಕೊಂಡಿಯ? ಬನ್ನಿ ಬಾವ, ಬನ್ನಿ ಊಟ ಮಾಡಿ. ಮಾಡೋಗಿ ನೀವು ಮಾಡೋಗಿ, ನಾನು ಆಮೇಲೆ ಮಾಡ್ತೀವಿ, ಹೋಗು ಮಾಡಿದ್ವಲ್ಲ. ಹ್ಞೂ ಸರಿ ಬಾವ ಆಯಿತು.
ಮಗ ನೀನು ಊಟ ಮಾಡುವೆ ಹೋಗಿ, ಅವಳು ಊಟನೇ ಮಾಡಿಲ್ಲ. ಮಗ ಹೋಗು ನೀನು ಊಟ ಮಾಡೋಗು. ಹ್ಞೂ ಸರಿ ಅತ್ತೆ ಆಯ್ತು. ಅವ್ರಿಬ್ರು ಗಂಡು ಮತ್ತು ಕೂಟ್ರ ಮೇಲೆ ಬರ್ಲಿ, ನಾವು ಬಸ್ಕೊಂಡೋಯ್ತೀವಿ ಊಟ ಮಾಡ್ಕೊಂಡು. ಹ್ಞೂ ಆಯ್ತು ಹಂಗೆ ಮಾಡಿ, ಅವ್ರಿಬ್ರು ಕೂಟ್ರ ಮೇಲೆ ಬರ್ತಾರಂತ. ಸರಿ ಸುಮ್ಕಿರಕ್ಕೆ ನೀವೇ ಸಾಕಾದಿರಿ ಅಣ್ಣ, ನೀವು ಸಾಕಾಗ್ಬೇಡಿ ಕಣಣ್ಣ.
ಬೇಜಾರಾಕಿಲ್ ಬಾವ, ನಮ್ಗಂತೂ ಒಂಥರ ತಲೆ ಕೆಟ್ಟೋದಂಗೆ ಆಗದೆ ಕಣವ, ಏನು ಮಾಡಿ?
ಅಯ್ಯೋ ಎಲ್ಲ ಸರಿ ಆಯ್ತದೆ, ಸುಮ್ಮನಿಲ್ಲ ಮಗ, ಯತ್ನೆ ಮಾಡಬೇಡ. ಯತ್ನೆ ಮಾಡಿದ್ರೆ ಸರ್ ಬಂದದ, ಸುಮ್ ಕೂತ್ಕೋ. ಅವ್ರವ್ರೆ ಹೊಂದಾಣಿಕೆ ಮಾಡ್ಕೊ ಹೋಯ್ತಾರೆ, ಸುಮ್ಕಿರು. ಯಾಕೆ ತಲೆಗೆಡ್ಸ್ಕೊಂಡಿರಿ ಗಂಡು ಎರ್ತು ನೀವು? ಆಯ್ತು ಕಂಚಿಕವ ನಡಿ ಊಟ ಮಾಡು, ಹೋಗಿ ಹೋಗ್ ಮಗ ಊಟ ಮಾಡಕ್ಕೆ ಇಬ್ರು ಮರೆಯ. ಹ್ಞೂ ಹೇಳು, ಹ್ಞೂ ಹೇಳು ನಿನ್ನ ಮಗನಿಗೆ ಹದಿನೈದು ದಿವಸ ಬುರ ಕೂಡ್ದು ಅಂತ.
ಲವ್ ಮಗ ಅರುಣ, ಏನಪ್ಪ? ಅಲ್ಲಕಲ್ಲ, ಏನ ಹಿಂಗೆ ಮಾಡ್ದಲ್ಲ ನೀನು? ಯಾಕೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ? ನಮ್ಮ ಮಾನ ಮರುದಿ ಕಳಿಬೇಕು ಅಂತ ಮಾಡ್ಕೊಂಡಿದ್ದಿಲ್ಲ ನೀನು. ಆ ಬಡೇದ ನೋಡ್ರೆ ಅವನು ಮದುವೆ ಇಟ್ಟಿದ್ದು ಓಡಾಗ ಅವ್ನು ಮಾನ ಮರುದಿ ಕಳ್ದ, ಈಗ ನೀನು ಮಾನ ಮರುದಿ ಕಳಿಬೇಕು ಅಂತ ಮಾಡ್ಕೊಂಡು ಕೂತಿದ್ದಿಲ್ಲ. ಏನು ಆಗಬೇಕು ಅಂತ ಹಿಂಗೆ ಆಗ್ತಿದ್ದಿಲ್ಲ ನೀನು. ಅಪ್ಪ ಇವಾಗ ಏನಾಯ್ತು? ಸರಿ ಟೈಮ್ ಬಂದಿದ್ದೀನಿ ಅಲ್ವಾ, ಹೇಳಿದೆ ತಾನೇ ಬರ್ತೀನಿ ಅಂದ್ಬಿಟ್ಟು ಏನಕ್ಕೆ ನೀವು ಫೋನ್ ಮಾಡಬೇಕಾಗಿತ್ತು? ಹಾಗಾದ್ರೆ ಮಗನ ಮೇಲೆ ನಂಬಿಕೆನೇ ಇಲ್ವಾ ನಿಮಗೆ? ಹಾಂ, ನೀವು ತೋರಿಸಿದ ಹುಡುಗ ಹುಡುಗಿಗೆ ಕಣ್ಮುಚ್ಕೊಂಡು ತಾಲಿ ಕಟ್ಟಿದ್ದೀನಿ, ಅಷ್ಟು ನಂಬಿಕೆ ಇಲ್ಲ ಅಲ್ವಾ?
ಪೂಜಾಪ್ ಮಾಡ್ಕೋಬೇಕು ಅನ್ನೋದಿತ್ತು ಏನಿತ್ತು, ಬಾಯಿ ಮುಚ್ಚು ಕೂತ್ಕೊಳ್ಳ. ತಿರ್ಗಾ ಅಪ್ಪನ ಕೂಟ ವಾದ ಮಾಡಬೇಡ ನೀನು. ವಾದ ಮಾಡ್ತಾನೆ ತಿರ್ಗಾ ವಾದವ ವಾದ ಮಾಡೋ ಚೆನ್ನಾಗಿ ಕಲ್ತಿದ್ದಿ ಬಿಡು, ಇನ್ನೇನು ಕಲ್ತಿಲ್ಲ ಸಿಕ್ಕಿಲ್ಲ. ಅದಾಗಿದ ಮಾಡಬೇಡ ನೀನು, ಹೊತ್ತು ಬಿಡ್ತದೆ ಕೋಪ ನನಗೆ.
ಆಯಿತು ಬಿಡಮ್ಮ, ಇವಾಗ ಬಂದಿದ್ದೀನಿ ಅಲ್ವಾ, ಸುಮ್ಮನೆ ಏನಕ್ಕೆ ಹಿಂಗೆ ಮಾತಾಡ್ತೀರಾ? ನನಗೆ ತುಂಬ ಬೇಜಾರು ಮಾಡ್ತೀರಪ್ಪ ನೀವು. ಇವಾಗ ಬಂದಾಯ್ತು, ಎಲ್ಲ ಮುಗೀತು, ಇನ್ನೇನಕ್ಕೆ ಮತ್ತೆ ಮತ್ತೆ ಮಾತಾಡಿದ್ದೆ ಮಾತಾಡಿ ಬೇಜಾರು ಮಾಡ್ತೀರಲ್ಲ? ಬೇಜಾರು ಮಾಡ್ತಾರೆ ಕತೆ. ರಜೆ ಎಷ್ಟು ದಿವ್ಸ ಕೇಳಿದಿ? ರಜೆ ಏನಂತ ಕೇಳಲಿ? ನಾನು ನನ್ನ ಮದುವೆ ಅಂತ ಹೇಳ್ಕೊಂಡಿದ್ದೀನಿ ನಾನು. ನಮ್ಮ ಅಣ್ಣನ ಮದುವೆಗೆ ಎಷ್ಟು ದಿನ ರಜೆ ಕೇಳೋಕ್ಕಾಗುತ್ತಪ್ಪ? ಇದೇ ನಿಂಗೆ ಹೇಳ್ತೀರಾ? ಓಹೋ, ಹಂಗಾರೆ ರಜೆ ಗಿಜೆ ತಗೊಳಕಿಲ್ಲ ನೀನು. ನೋಡ್ಲೇ ನೋಡು. ಅಪ್ಪ ನಾನು ಏನಂತ ಕೇಳಲಿ? ನಮ್ಮ ಅಣ್ಣಗೆ ತಾಲಿ ಕಟ್ತಾನೆ ಓಡೋದ, ನಾನು ತಾಲಿ ಕಟ್ಟಿದ್ದೀನಿ ರಜೆ ಕೊಡಿ ಅಂತ ಕೇಳೋಕ್ಕಾಗುತ್ತಾ? ಫೋನ್ ಮಾಡಿ ಏನಾದ್ರು ರೀಸನ್ ಹೇಳಿ ರಜೆ ತಗೊಳ್ತೀನಿ ಬಿಡು.
ಅದೇನು ಮಾಡಿ ಬುಟ್ಟಿ ಅದು ನಮ್ಗೆ ಗೊತ್ತಿಲ್ಲ. ಹದಿನೈದು ದಿವಸ ನಿಮ್ಮ ಅತ್ತೆ ಮನೆ ಇರ್ಬೇಕು ನೀನು, ಸರಿಯಾ? ಆಮೇಲೆ ವೆಣ್ಗೆ ಬೇಜಾರು ಮಾಡಕ್ಕೆ ಕೂಡ್ದು. ಎಲ್ಲ ಕೂಟು ನಗ್ನಗಿತ ಚೆನ್ನಾಗಿ ನೀನು ಹೇಳ್ತಿ ಕೂಟ ನಗ್ನಗಿತ ಇರಬೇಕು, ಆಯ್ತಾ?
ಹದಿನೈದು ದಿನ ಇರಬೇಕಾ? ಅಮ್ಮ ನಿಂದಮ್ಮ ಇದು ಯಾಕೋ ಜಾಸ್ತಿ ಆಯ್ತಮ್ಮ, ನಿಜವಾಗ್ಲೂ ಹದಿನೈದು ದಿವಸ ಎಲ್ಲ ಇರೋಕ್ಕಾಗಲ್ಲ ನನಗೆ. ಒಂದಿನ ಇರ್ತೀನಿ ಅಷ್ಟೇ. ಒಂದು ದಿವಸ ಇದೆ ಸರಿಯಾದ ನನ್ನ ಮಗ ಕಂದ್ಬಿಡು. ತಿಗಾ ಮುಚ್ಕೊಂಡು ಹದಿನೈದು ಸಾವಿರ ರಜೆ ಹಾಕು, ನೀನು ಕೆಲಸ ಬಿಟ್ರು ಸಿಕ್ಕಿಲ್ಲ ಬೇಕಾದ್ರೆ ಆರಂಭ ಮಾಡ್ಕೊಂಡಿರುವೆ ಆಯ್ತಾ? ತಿಗಾ ಮುಚ್ಕೊಂಡು ನೀವು ಅಲ್ಲಿ ಇರೋದು ಕಲಿ. ನೀವೇ ನೀವು ಓದಿದ ಬಾಕಿ ಕೆಲಸ ತಗೊಂಡು ನಮ್ಗೇನು ಗಂಟೆ ತಂದು ಕೊಡ್ತಾ ಇಲ್ಲ ನೀವು. ನೀವು ಕೆಲ್ಸಕ್ಕೆ ಹೋದ್ರಷ್ಟು ಬಿಟ್ರಷ್ಟು ಮೂರು ಬೆಣ್ಣೆ ಏನಾರು ಒಂಚೂರು ಬೇಜಾರು ಮಾಡ್ಕೋಬೇಕು, ಆಮೇಲೆ ಇರೋದು ನಿನಗೆ ಹೆಂಗೆ ಗಾಳಿ ಬಿಡ್ತೀನಿ ಗೊತ್ತಾ? ಹೋಗ್ಲಿ ಅಂತ ಸುಮ್ಮನೆ ಇರೋದಕ್ಕೇನೋ. ಅಯ್ಯೋ ಸರಿ ಬಿಡಪ್ಪ, ಆಯಿತು ಇರ್ತೀನಂತೆ, ರಜಾ ಬಿಟ್ಟಿರ್ತೀನಿ ಬಿಡು, ನನಗೇನು ಸಂಬಳ ಕಟ್ ಮಾಡ್ತಾರೆ ಮಾಡ್ಲಂತೆ.
ನಿನ್ನ ಸಂಬಳಕ್ಕೆ ಬೆಂಕಿ ಕಾ, ಮೊದಲು ನೀನು ಸಂಸಾರ ಮಾಡೋದು ಕಲಿ. ನಿನ್ನ ಸಂಬಳದ ಹೆಂಗಾರೆ ಅಲ್ಲಿ ನೆನ್ನೆ ಓದೋ ನೀವು ಓದ್ಬೋದಾನೆ ಎದುರುಕೆ ಎದುರುಕಾಗಿ ಸುಸ್ತಾಗೋದಂಗಾಗಿತ್ತು. ತೂ ಇಂಥ ಮಕ್ಕಳನ್ನ ಇಂಥ ಮಕ್ಕಳನ್ನ ಹೇಳಿ ಕೇಳಿ ವರ ತಕೊಂಡು ಪಡ್ಕೋಬೇಕನವ.
ಇವಾಗ ಏನಾಯ್ತು ಅಂದ್ಬಿಟ್ಟು ಈ ಥರ ಮಾತಾಡ್ತೀರಾ ನೀವು? ಏಯ್ ಹೋಗಮ್ಮ, ತುಂಬ ಬೇಜಾರು ಮಾಡ್ತೀಯ ನೀನು.
ಬೇಜಾರಲ್ಲ ಕಣಪ್ಪ, ನಮ್ಗಾಗ ಬೇಜಾರು ಯಾರಿಗೆ ಹೇಳ್ಕೋಬೇಕು? ನಿಮ್ಮ ಅಣ್ಣ ನೋಡಿದ್ರೆ ಚಪ್ರದಟ್ಟಿಂದ ಚಿನ್ನ ಒಡವೆ ಹೊತ್ಕೊ ಹೊಡೋಗನೆ.
ನೀನು ಅವನ ತಮ್ಮ, ನೀನೆಲ್ಲಿ ಕರ್ನಾಟಕ ಬರ್ತೀನಿ ಅಂದ್ಬಿಟ್ಟು ಓಡೋದಿ ಅಂತ ಎದುರ್ಕಾಬಿಟ್ಟಿತ್ತು ಕಲ.
ಹಂಗಾರೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ?
ನಂಬಿಕೆ ಇರೋದಕ್ಕೆ ನಾಳೆ ಕಟ್ಸಿದ್ದು ನಿನ್ ಕೈಲಿ, ನನ್ನ ಮಗ ಒಳ್ಳೆಯವನು ಅಂದ್ಬಿಟ್ಟು ಅದನ್ನ ಉಳಿಸ್ಕೊಳ್ಳೋದ್ ಕಲಿ ನೀನು.
ಇದೊಳ್ಳೆ ಸರಿ ಆಯ್ತಲ್ಲ, ನಿಮ್ದೊಳ್ಳೆ ಬಣ್ಣೆ ಅಮ್ಮ. ಏನಿದು ಹಿಂಗೆಲ್ಲ ಆಡ್ತಿರತ್ತು? ನನಗಂತೂ ತುಂಬ ಬೇಜಾರಾಗುತ್ತೆ. ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ವೇಣು ಬೇಜಾರು ಮಾಡಬೇಡ ನೀನು. ಮಗನಿಗಿಂತ ನಿಮಗೆ ಬೇರೆಯವರು ಹೆಚ್ಚಾಗೋದ್ರು ಅಲ್ವಾ? ಯಾರಲ್ಲ ಬೇರೆಯವರು? ಯಾರು ಬೇರೆಯವರು? ನೀನು ಇರ್ತಿಕಲ್ಲ ಅವಳು, ಬೇರೆ ಇಲ್ಲ ಅವಳು. ಅಪ್ಪ ಇವಾಗ ಏನು, ಇವಾಗ ನಾನು ಹೋಗ್ಬೇಕಾ ಹೋಗ್ಬಾರ್ದು?
ಸುಮ್ಮನಿರೀಗ, ಇನ್ನು ಮಾತಾಡ್ಬಿಡಿ, ಸುಮ್ಕಿರಿ. ಓಲೆ ಹದಿನೈದು ಸಾವಿರ ಓಲೆ.
ಏನಾದರೂ ಮಾಡ್ತೀನಿ ಇರು ಇವಾಗ.
ಹ್ಞೂ ಬಾರಿ ಟಕ ಹೋಗತ್ತಾಗೆ, ಇವೆಂತ ಮಕ್ಳು ಕೆಟ್ಟೋದಾಗೆ. ನೋಡ್ ಮರಿಯ, ನೋಡು ಯಾವ ಥರ ಬುದ್ಧಿ ಕಲ್ತಾನೆ ಅಂತ.
ಇರಲಿ ಇರಲಿ ಸುಮ್ಕಿರು, ಇರಲಿ ಸುಮ್ಕಿರು, ದಾರಿ ತರಕಾಯ್ತದೆ.
ಅಲ್ಲಕಂತಾಯಿ ನೋಡ್ದ ಬರಕ್ಕೆ ಅವನು ಅಂತಿದ್ದೆ, ಹೆಂಗ್ ಬಂದವನು? ಅದೇ ಅನುಮಾನ ಕಣವ ನನಗುವೆ. ಅವ್ನು ಬರೋ ಮುಸುಡಿ ಅಲ್ಲ, ಅದು ಹೆಂಗ್ ಬಂದ ಅನ್ನೋದೇ ನಂಗೆ ಗೊತ್ತಾಯ್ತೇ ಇಲ್ಲ. ಎಲ್ಲೋ ಸುಮ್ಮನೆ ಹೆಚ್ಚಿಸಕ್ ಬಂದಿರೋದು, ಅವ್ನಿಗೇನು ಇಷ್ಟ ಅದೇ ಅನ್ಕೊಬಿಟ್ಟಿದಿ ಮದ್ವೆ. ಯಾವುದೇ ಕಾರಣಕ್ಕೂ ಇಷ್ಟ ಇಲ್ಲ ಕಣಮ್ಮ. ನಾನು ಏನಂದೆ ಅನ್ನು ಬೇಕಾರೆ ನಿಜವಾಗ್ಲೂ ಮದುವೆ ಅವ್ನಿಗೆ ಇಷ್ಟನೇ ಇಲ್ಲ ಗೊತ್ತಾ? ನನಗೆ ಗೊತ್ತು, ಅವನು ಯಾರೇ ಮದುವೆ ಆಗ್ಬಿಟ್ಟು ಮಾರನಾಗೆ ಎತ್ತಿ ಬಿಟ್ಬಿಟ್ಟು ಬೆಂಗಳೂರು ಗಿಂಗ್ಳೂರು ಅನ್ಕೊಂಡು ಸುತ್ತಕ್ಕೆ ಹೋಯ್ತಿದ್ನ ಇಷ್ಟ ಆಗಿದ್ರೆ. ಹೊಸ್ದಾಗಿ ಮದುವೆ ಆಗ್ಬಿಟ್ಟು ಅವ್ನು ಎತ್ತಾಗೂ ಹೋಯ್ತಿತ್ತಿಲ್ಲ. ಇಷ್ಟ ಇಲ್ದ ಹೋದ್ರಕ್ಕೆ ಹಿಂಗೆ ಬಂದಿರೋದು. ಅವ್ರು ಅವ್ರ ಅಪ್ಪನೂ ಏನಾರು ಅನ್ಕೋತಾರೆ ಅಂತ ಬಂದಿರೋದು, ಇಲ್ಲಾಂದ್ರೆ ಬತ್ತಿತ್ತಿಲ್ಲ. ಆದರೂ ನಿಮ್ಮ ಅತ್ತೆಗಂತೂ ಭಾಳ ದುರಂಕಾರ ಕಣವ. ಏನು ಅಷ್ಟಕ್ಕೇನು ವಾಲಾಡು ವಾಲೆ ಕಳ್ಕೊಬಿಟ್ಲಲ್ಲ ಅಳಿ ಮೈ ಬಂದ ತಕ್ಷಣ. ಅಯ್ಯೋ ಆ ತಿರ್ಕೇಟ ಆಡಿ ಆಡಿ ತಾನೆ ಹಿಂಗಾಗಿರೋದು. ಆಡ್ಲಾಕು ನಮ್ಗೇನು. ನಾನೇನೋ ಓಲಿ ಅನ್ಕೊಂಡು ಸುಮ್ಮನಿದ್ರೆ ನೋಡು, ಏನು ಕೈಲಿ ಬಾಯ್ಲಿ ಅಂದ್ಬಿಟ್ಟು ಬಾಯಿಗೆ ಹೆಂಗೆ ಹೆಂಗೆ ಬರ್ತದ ಹಂಗೆ ಬೊಗಳ್ತಾಳೆ ಅಮ್ಮ. ಅವ ಅವಳನ್ನ ಅದಕ್ಕೆ ಮನೆ ತಗ ಸೇರ್ಸಕ್ಕಿಲ್ಲ ನಾನು. ಅವಳು ದುರಂಕಾರಕ್ಕೆ ಬೆಂಕಿ ಕ ಬರೀ ದುರಂಕಾರ ಆಡೋದೇ ಆಯ್ತದೆ ಕಣಮ್ಮ ಅವಳು. ದುರಂಕಾರನೇ ಕದ್ ಬಿಡವ, ಏನು ಹೊಸಿ ದುರಂಕಾರ ಅಂತ ಎಲ್ಲಾರ? ಹ್ಞೂ ಪರವಾಗಿಲ್ಲ, ಒಡವೆ ನಿನ್ನ ಆದಿ ಮೈಗೆ ಏನು ಆ ಪಾಟಿ ಒಡವೆ ಓದಿಸಿದ್ಲಲ್ಲ ಅವ್ರ ಅತ್ತೆ. ಹ್ಞೂ ಎಲ್ಲಾರು ಮಾಡಿಸಿ ಮಡಗಿದ್ಲ ಅವಳು ಸೊಸೆಯರ್ಗೆ ಅಂತಾನೆಯೇ. ಊರು ಮುಂದಾಗೆ ಮಾಡಿಸಿ ಮಡಗಿದ್ಲು ಕಣಮ್ಮ. ಎಲ್ಲರಿಗೂ ನೂರೈವತ್ತು ಗ್ರಾಮ್ ಇನ್ನೂರು ಗ್ರಾಮ್ ಚಿನ್ನನೇ ಮಾಡ್ಸವಳೆ. ಒಸ್ಸಿದ್ಲಲ್ಲ ಎಲ್ಲಾನು ತೆಗ್ದು ನೋಡ್ಲಿ ಅಂದ್ಬಿಟ್ಟು. ಅದಕ್ಕೆ ಏನು ಇವಳು ಎಲ್ಲಾರು ಮ್ಯಾಕ್ ಬಿಟ್ಕೊಂಡು ಕೂತಿದ್ಲಲ್ಲ ಒಡವೆ ವಸ್ತ್ರ ನೋಡ್ಲಿ ಅಂದ್ಬಿಟ್ಟು ನನ್ನ ಆದ್ನಿ ಅಂತ ಮುಂದ್ಗಡೆ ನಾವು ಹೋಗಿ ನಿಂತ್ಕೊಳ್ಳೋದು ತಲೆ ತಗ್ಸಕ್ಕೆ. ಏನಾರು ಅಲ್ಲಿ ನಿಮ್ಮ ಅತ್ತೆ ದುರಂಕಾರ ಕಮ್ಮಿ ಹಾಕಿಲ್ಲ ಕನ್ನಡಿ, ಎಷ್ಟಾರೆ ಆದ್ರೂ ಅವಳು ದುರಂಕಾರ ಕಮ್ಮಿ ಇರ್ತದೆ. ದುರಂಕಾರ ನನ್ನ ತಮ್ಮನ ಬಗ್ಗೆ ಮಾಡಿದ್ರೆ ಬೇಡ ಅಂತಿತ್ತಮ್ಮ. ನನ್ನ ತಮ್ಮ ಹೆಂಗೆ ನೋಡ್ಕೊಳ್ಳೋನು ಗೊತ್ತಾ? ಉಗುಳ್ಕೊಂಡು ಮಣ್ಣಾಗ ರೀತಿ ನೋಡ್ಕೊಳ್ಳೋನು. ಹ್ಞೂ ಇವನಿಗೇನು ಸಿಟಿಲಿರೋರ್ಗೆ ಆಗ್ಬೇಕು ಅಂದ್ಬಿಟ್ಟು ಮಾಡಿದ್ಲಲ್ಲ ಕುಣ್ಕ ಕುಣ್ಕೊಂಡು ಹಂಗಾರು ಮಾಡ್ಕೊಳ್ಳಿ ಹಾಕು, ನಮ್ಗೆ ಯಾಕೆ ಬೇಕು ಅವ್ರು ಸುದ್ದಿ ಅಲ್ಲವ. ಅಯ್ಯ ನಮಗೂ ಯಾಕಮ್ಮ, ನಮ್ಗೇನು ಕರೆದ್ರು ಓದು ಅಷ್ಟೇ ಮುಗೀತು, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಏನಾರು ಮಾಡ್ಕೊಳ್ಳ ಹಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.